ಮಾಡೂರು ಸಮೀಪ ನಿರ್ಮಾಣ ಹಂತದ ಕಟ್ಟಡದಲ್ಲಿ ಕೂಲಿ ಕಾರ್ಮಿಕರಿಬ್ಬರು ಇರಿಸಿದಂತಹ ಬಟ್ಟೆಗಳಿಂದ ಪ್ಯಾಂಟ್ ಧರಿಸಿದ್ದ ಅಪರಿಚಿತ ಕಳ್ಳನೋರ್ವ ಹಣ ಕಳವುಗೈದ ಘಟನೆ ನಿನ್ನೆ ಸಂಜೆ ಸಂಭವಿಸಿದ್ದು ಕಳ್ಳನ ಮುಖ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ ಮಾಡೂರು ನಿವಾಸಿ ಶಶಿ ಎಂಬವರಿಗೆ ಸೇರಿದ ಕಟ್ಟಡದಿಂದ ಕಳವನ್ನ ನಡೆಸಲಾಗಿದೆ ನಿರ್ಮಾಣ ಹಂತದ ಕಟ್ಟಡದಲ್ಲಿ ಇಬ್ಬರು ಕಾರ್ಮಿಕರು ಟೇಲ್ಸ್ ಹಾಕುವ ಕೆಲಸವನ್ನು ನಿರ್ವಹಿಸಿದ್ರು ಸಂಜೆ ನಾಲ್ಕೂವರೆ ಸುಮಾರಿಗೆ ಗಟ್ಟಿ ಮುಟ್ಟಾದ ಪ್ಯಾಂಟ್ ಧರಿಸಿದ ಮೂವತ್ತರಿಂದ ಮೂವತ್ತೈದರ ಹರಿಯದ ವ್ಯಕ್ತಿ ಕಟ್ಟಡದೊಳಗೆ ತೆರಳಿದ್ದಾನೆ ಕಾರ್ಮಿಕರಿಬ್ಬರು ಕೆಲಸ ಮಾಡ್ತಿದ್ದಂತಹ ಕೋಣೆಯನ್ನ ಬಿಟ್ಟು ಬೇರೆ ಕೋಣೆಗೆ ತೆರಳಿ ಅಲ್ಲಿ ಇಬ್ಬರು ಬಟ್ಟೆಗಳಲ್ಲಿ ಇರಿಸಿದ್ದ ನಗದು ಕಲವು ನಡೆಸಿದ್ದಾನೆ ಇಬ್ಬರಲ್ಲಿದ್ದ ಸುಮಾರು ಎರಡು ಸಾವಿರದಷ್ಟು ನಗದು ಕಲವನ್ನ ನಡೆಸಿದ್ದಾನೆ ಸಂಜೆ ವೇಳೆ ಇಬ್ರು ಮನೆಗೆ ತೆರಳಲು ಕಿಸಿಗೆ ಕೈ ಹಾಕುವಾಗ ಇಬ್ಬರ ಜೇಬುಗಳು ಖಾಲಿಯಾಗಿತ್ತು ಬಸ್ಸಿಗೆ ತೆರಳಲು ಹಣ ಇರದೆ ಪೇಚ್ಗೆ ಸಿಲುಕಿದ ಇಬ್ರು ಕಾರ್ಮಿಕರು ಕಟ್ಟಡದ ಮಾಲೀಕರಲ್ಲಿ ವಿಚಾರವನ್ನ ತಿಳಿಸಿದ್ದಾರೆ ಅವರು ಸಿಸಿಟಿವಿ ಮೂಲಕ ಪರಿಶೀಲಿಸಿದಾಗ ಅಪರಿಚಿತನೋರ್ವ ಕಟ್ಟಡದ ಒಳಗಿನಿಂದ ಹೊರ ಹೋಗಿ ದೇರಳಕಟ್ಟಿ ಕಡೆಗೆ ಹೋಗುವ ರಿಕ್ಷಾವನ್ನ ಹತ್ತಿರುವುದು ಬೆಳಕಿಗೆ ಬಂದಿದೆ ಎರಡು ದಿನಗಳ ಹಿಂದೆಯೂ ಇದೇ ರೀತಿಯಲ್ಲಿ ನಿರ್ಮಾಣ ಹಂತದ ಕಟ್ಟಡದಲ್ಲಿದ್ದ ಕಾರ್ಮಿಕರ ಸುಮಾರು ಎಂಟು ಸಾವಿರ ನಗದು ಕಳವು ನಡೆಸಲಾಗಿತ್ತು ಈ ಕುರಿತು ವಿಡಿಯೋ ಹಾಗೂ ಮಾಡೂರು ಕೋಟೆಕಾರ್ನಲ್ಲಿ ಪ್ಯಾಂಟ್ ಗ್ಯಾಂಗ್ ಸಕ್ರಿಯ ಅನ್ನುವ ಸಾಮಾಜಿಕ ಜಾಲತಾಣದ ಸಂದೇಶ ಸ್ಥಳೀಯರನ್ನ ಆತಂಕಕ್ಕೆ ಒಳಪಡಿಸಿದೆ ಉಳ್ಳಾಲ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ